ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇ ಪತಿಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ. ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸದಾ. ಶಾಸ್ತ್ರೇಷು ಪಾರದರ್ಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಯತಿಂ ಭಜೆ. ವಾಸುದೇವ ಪದಾಸಕ್ತಮಾನಂದಮುನಿಮಂದಿರಂ ವಂದೇ ವಿದ್ಯಾರತಂ ನಿತ್ಯಂ ಧೇನುಪಾಚಾರ್ಯ ಸೇವಕಂ. ಹರಿ ಓಂ. ವಾದಿರಾಜ ತೀರ್ಥ ಶ್ರೀಪಾದಂಗಳವರ ರುಜುತ್ವವನ್ನು ಸಮರ್ಥನೆಯನ್ನು ಮಾಡ್ತಾ ನಾಗೇಂದ್ರಾಚಾರ್ಯರು ಸೋದೆ ಮಠದ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ಯುಕ್ತಿಗಳನ್ನು ಹೇಳ್ತಾ, ಹಯಗ್ರೀವ ರೂಪಿಯಾದಂತಹ ಪರಮಾತ್ಮ ನಿತ್ಯದಲ್ಲಿ ವಾದಿರಾಜರಿಗೆ ದರ್ಶನವನ್ನು ಕೊಡ್ತಾ ಇದ್ದ. ಆ ದರ್ಶನವನ್ನು ಕೊಡೋದೇ ವಾದಿರಾಜರ ರುಜುತ್ವಕ್ಕೆ ಸಾಧಕವಾದಂತಹ ಯುಕ್ತಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇನ್ನೊಬ್ಬರ ಗ್ರಂಥವನ್ನು ಓದಬೇಕಾದರೂ ಕೂಡ ಅವರು ಹಯಗ್ರೀವ ದೇವರು ನಿತ್ಯದಲ್ಲಿ ಪ್ರತ್ಯಕ್ಷರಾಗಿ ವೇದಾರ್ಥಗಳನ್ನು ಉಪದೇಶ ಮಾಡ್ತಾ ಇದ್ರು. ಹೀಗಾಗಿ ವಾದಿರಾಜರು ರುಜುಗಳೇ ಆಗಿರಬೇಕು. ದೇವರ ದರ್ಶನ ನಿತ್ಯದಲ್ಲಿ ಪಡಿತಾರೆ ಅಂತಾದರೆ ಅವರು ರುಜುಗಳೇ ಆಗಿರಬೇಕು ಅಂತ ವಾದವನ್ನು ಹೇಳ್ತಾರೆ. ವಾದಿರಾಜ ತೀರ್ಥ ಶ್ರೀಪಾದಂಗಳವರು ನಿತ್ಯದಲ್ಲಿ ಹಯಗ್ರೀವ ದೇವರ ಉಪಾಸನೆಯನ್ನು ಮಾಡ್ತಾ ದೇವರ ದರ್ಶನವನ್ನು ಪಡಿತಾ ಇದ್ರು ಅಂತನ್ನುವುದರ ಬಗ್ಗೆ ಎಲ್ಲ ಜ್ಞಾನಿಗಳ ಸಮ್ಮತಿಯೂ ಕೂಡ ಇದೆ. ಎಲ್ಲರೂ ಒಪ್ಪುವಂತಹ ವಿಷಯವೇ. ವಾದಿರಾಜರ ಪ್ರಭಾವ ಅತ್ಯದ್ಭುತವಾದದ್ದು. ಯಾರೋ ಒಬ್ಬ ಪ್ರತಿಮೆ ಮಾಡುವ ವ್ಯಕ್ತಿ ಒಂದು ಗಣಪತಿಯ ಪ್ರತಿಮೆಯನ್ನು ಮಾಡುವುದಕ್ಕೆ ಹೋಗಿ ಎಷ್ಟು ಬಾರಿ ಆ ಎರಕ ಹೊಯ್ದರೂ ಕೂಡ ಅದು ಹಯಗ್ರೀವ ದೇವರ ಪ್ರತಿಮೆ ಆಗಬೇಕು. ಅದು ನೋಡಿ ಆಶ್ಚರ್ಯ, ಅಚ್ಚಿದ್ದ ಹಾಗೇನೆ ಪ್ರತಿಮೆ ಆಗಬೇಕು, ಆದರೆ ಹಯಗ್ರೀವ ರೂಪಿಯಾದಂತಹ ಆ ಪ್ರತಿಮೆ ಯಾಕಾಗ್ತಾ ಇದೆ ಅಂತ ಚಿಂತನೆ ಮಾಡ್ತಾ ಇರಬೇಕಾದರೆ ಅದನ್ನು ಆ ಪ್ರತಿಮೆಯನ್ನು ಒಯ್ದು ವಾದಿರಾಜರಿಗೆ ಸಮರ್ಪಣೆ ಮಾಡಬೇಕು ಅಂತ ಹೇಳಿ ಪರಮಾತ್ಮನೇ ಸೂಚನೆಯನ್ನು ಕೊಟ್ಟ. ಆ ಪ್ರಕಾರವಾಗಿ ವಾದಿರಾಜರಿಗೆ ಆ ಪ್ರತಿಮೆಯನ್ನು ತಂದು ಕೊಟ್ಟದ್ದು ಇತಿಹಾಸದಲ್ಲಿ ನಾವು ನೋಡುತ್ತೇವೆ. ಇದು ಅವರ ತಪಶ್ಶಕ್ತಿ, ಅವರ ಜ್ಞಾನ, ಅವರ ಪರಮಾತ್ಮನ ಬಗ್ಗೆ ಇರುವಂತಹ ಅನನ್ಯವಾದ ನಿಷ್ಠೆ, ಉಪಾಸನೆ, ಇದೆಲ್ಲವನ್ನು ನಮಗೆ ತೋರಿಸಿಕೊಡುತ್ತದೆ. ಆದರೆ ವಾದಿರಾಜರು ಹಯಗ್ರೀವ ದೇವರನ್ನ ನಿತ್ಯದಲ್ಲಿ ಕಾಣ್ತಾ ಇದ್ರು, ಹಯಗ್ರೀವದ ನೈವೇದ್ಯವನ್ನು ನಿತ್ಯದಲ್ಲಿ ಮಾಡ್ತಾ ಇದ್ರು ಅಂತನ್ನುವ ಕಾರಣವನ್ನು ಇಟ್ಟುಕೊಂಡು ರುಜುತ್ವವನ್ನು ಸಮರ್ಥನೆ ಮಾಡುವುದು ಸಾಧ್ಯವೇ? ಅದನ್ನು ನಾಗೇಂದ್ರಾಚಾರ್ಯರು ಸಮರ್ಥನೆ ಮಾಡುವುದಕ್ಕೆ ಹೊರಟಿದ್ದಾರೆ. ಅಷ್ಟೇ ಸಮರ್ಥನೆ ಮಾಡಿದರೆ ಪ್ರಶ್ನೆ ಬಹಳ ಬರ್ತಾ ಇರಲಿಲ್ಲ. ಈ ಯೋಗ್ಯತೆ ನಿಮಗೆ ಯಾರಿಗಾದರೂ ಇದೆಯಾ, ನಿನಗಿದೆಯಾ ಅಂತ ಹೇಳಿ ಮಹಾಮಹಾಜ್ಞಾನಿಗಳು, ಯಾರನ್ನ ಎಲ್ಲ ಸಜ್ಜನರು ಕೂಡ ತಲೆಬಾಗಿ ನಮಸ್ಕಾರ ಮಾಡ್ತಾರೆ, ಅಂತಹ ಜ್ಞಾನಿ ವರೇಣ್ಯರಿಗೆ, ಮಹಾ ವಿರಾಗಿಗಳಿಗೆ ಈ ತರಹದ ವ್ಯಂಗ್ಯವಾದಂತಹ ಮಾತುಗಳನ್ನು ಹೇಳಿ ತಿರಸ್ಕಾರ ಮಾಡಿದ್ದನ್ನು ನಾವು ನೋಡುತ್ತೇವೆ. ಇರಲಿ, ಅದು ಅವನ ಭಾವ, ಅವರ ಭಾವಕ್ಕೆ ತಕ್ಕಂತೆ ಅವರಿಗೆ ಫಲ ಸಿಗ್ತದೆ ಅಂತನ್ನೋದು ಮುಂದಿಂದು. ಆದರೆ ಅವರೇ ಒಂದು ಕಡೆಗೆ ಪ್ರವಚನವನ್ನು ಮಾಡ್ತಾ ಇರಬೇಕಾದ್ರೆ ಇದೇ ಸಂದರ್ಭದಲ್ಲಿಯೇನೆ ಸೋದೆ ಮಠದ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿಯೇನೆ ಪ್ರವಚನ ಮಾಡ್ತಾ ಇರಬೇಕಾದ್ರೆ ದೇವರ ದರ್ಶನ ಕೊಟ್ಟದ್ದು ಎಲ್ಲರಿಗೂ ಹೇಳುವ ಕಾರಣ ಇಲ್ಲ. ರುಜುತ್ವ ಇದು ಅತ್ಯಂತ ಗುಹ್ಯವಾದದ್ದು, ತಮಗೆ ಆಪ್ತರಾದವರಿಗೆ ಮಾತ್ರ ಹೇಳ್ತಾರೆ ಅಂತ ಒಂದು ಕಡೆಗೆ ಹೇಳ್ತಾರೆ. ಹಾಗಿರಬೇಕಾದರೆ ಜಗತ್ತಿನಲ್ಲಿ ಇರುವಂತಹ ಎಲ್ಲ ಸಾಧಕರು, ಎಲ್ಲ ಜ್ಞಾನಿಗಳು ತಮಗೆ ದೇವರ ದರ್ಶನ ಮಾಡಿದ್ದನ್ನು ನಾಗೇಂದ್ರಾಚಾರ್ಯರಿಗೆ ಬಂದು ಹೇಳಬೇಕಾದನ್ನು ಅವರವರು ದೇವರ ದರ್ಶನ ಮಾಡಿರ್ತಾರೆ, ರಹಸ್ಯವಾದದ್ದಿರುತ್ತದೆ, ಅವರ ಜೊತೆಗಿರುವಂತಹ ಶಿಷ್ಯ ಪರಿವಾರ ಅದಕ್ಕೆ ಸಾಕ್ಷಿಯಾಗಿ ಇರುತ್ತಾರೆ. ಇರಲಿ, ಈ ತರಹದ ಆಕ್ಷೇಪವನ್ನು ಮಾಡೋದಕ್ಕೆ ಹೊರಟಾಗ ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ನಮಗೂ ಕೂಡ ಇದೆ. ದೇವರ ದರ್ಶನ, ಹಯಗ್ರೀವ ದೇವರ ದರ್ಶನ ಅನೇಕ ಪ್ರತಿದಿನ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಮಾಡ್ತಾ ಇದ್ರು ಅಂತನ್ನೋದನ್ನು ಯಾರೂ ಅಲ್ಲಗಳೆಯೋದು ಸಾಧ್ಯ ಇಲ್ಲ, ನಾನು ಅಲ್ಲಗಳೆಯೋದಿಲ್ಲ. ಆದರೆ ಇದು ರುಜುತ್ವವನ್ನು ಸಮರ್ಥನೆ ಮಾಡೋದಕ್ಕೆ ಯುಕ್ತಿ ಆಗೋದು ಸಾಧ್ಯವೇ ಅಂತ ಇಷ್ಟೇ ವಿಚಾರವನ್ನು ನಾನು ಮಾಡ್ತಾ ಇದ್ದೇನೆ. ಯಾರ್ಯಾರು ಜ್ಞಾನಿಗಳಿರ್ತಾರೆ, ಮಹಾನುಭಾವರಿರ್ತಾರೆ, ಪರಮಾತ್ಮ ಅವರಿಗೆ ಒಂದೊಂದು ರೂಪದಿಂದ ದರ್ಶನವನ್ನು ಕೊಟ್ಟದ್ದು ನಾವೆಲ್ಲ ಕಡೆಗೆ ಇತಿಹಾಸದಲ್ಲಿ ನಾವು ನೋಡ್ತೇವೆ, ಯಾದವಾರ್ಯರು ಮಹಾನುಭಾವರು, ರಘುತ್ತಮರ ಶಿಷ್ಯವರ್ಗದಲ್ಲಿ ಬರುವಂಥವರು. ಯಾದವಾರ್ಯರಂತಹ ಮಹಾನುಭಾವರು ವೇದವ್ಯಾಸ ದೇವರ ಪ್ರತಿಮೆಯನ್ನು ಇಟ್ಕೊಂಡು ನಿತ್ಯದಲ್ಲಿ ಅನನ್ಯ ಭಕ್ತಿಯಿಂದ ಪರಮಾತ್ಮನ ಆರಾಧನೆಯನ್ನು ಮಾಡ್ತಾ ಇರಬೇಕಾದ್ರೆ ವಾಸಿಷ್ಠ ಕೃಷ್ಣ ಮಮದೇಹಿ ಕರಾವಲಂಬಂ ಅಂತ ಹೇಳಿದ್ದೆ ತಡ ಪ್ರತಿಮೆಯಲ್ಲಿರುವ ವೇದವ್ಯಾಸ ದೇವರು ಯಾದವಾರ್ಯರಿಗೆ ಪ್ರತಿದಿನ ಹಸ್ತಲಾಘವನ್ನು ಮಾಡ್ತಾ ಇದ್ರು ಅಂತ ನಾವು ಇತಿಹಾಸದಲ್ಲಿ ಕೇಳ್ತೇವೆ. ಯಾದವಾರ್ಯರ ಶಿಷ್ಯ ಪರಂಪರೆಯಲ್ಲಿ ಅನೇಕ ವೇದವ್ಯಾಸ ದೇವರ ಪ್ರತಿಮೆಗಳನ್ನು ಮಾಡಿಕೊಟ್ಟದ್ದು, ಆ ಎಲ್ಲ ಶಿಷ್ಯ ಪರಂಪರೆಯಲ್ಲಿ ಈ ಕಥೆಗಳನ್ನು ಹೇಳೋದು ನಾವು ಕೇಳ್ತೇವೆ. ನಿತ್ಯದಲ್ಲಿ ವೇದವ್ಯಾಸ ದೇವರೇ ಯಾದವಾರ್ಯರಿಗೆ ಹಸ್ತಲಾಘವನ್ನು ಕೊಡ್ತಾ ಇದ್ರು ಅನ್ನೋ ಮಾತ್ರಕ್ಕೆ ನಾವ್ಯಾರೂ ಕೂಡ ಯಾದವಾರ್ಯರನ್ನ ರುಜು ಪದವಿಗೆ ಬರುವವರು ಅಂತ ಹೇಳೋದಿಲ್ಲ. ಮಹಾನುಭಾವರು, ಮಹಾಜ್ಞಾನಿಗಳು, ಮಹಾವೈರಾಗ್ಯ ಎಲ್ಲವನ್ನ ತ್ಯಾಗ ಮಾಡಿ ಬಂದವರು, ದೇವರ ವಿಶಿಷ್ಟವಾದ ಅನುಗ್ರಹದ ಸಂಪಾದನೆಯನ್ನು ಮಾಡಿದವರು ಅಂತನ್ನೋದಾಗಿ ಎಲ್ಲರೂ ಒಪ್ತೇವೆ. ಆದರೆ ಇದು ಅವರು ಮಹಾನುಭಾವರು ಅಂತನ್ನೋದಕ್ಕೆ ಪೂರಕ, ಮಹಾಭಗವದ್ಭಕ್ತರು ಅಂತನ್ನುವುದಕ್ಕೆ ಅದು ಸಾಧಕವಾದ ಯುಕ್ತಿ ಆಯಿತೇ ಹೊರತು ಆ ರುಜುತ್ವ ಸಾಧಕವಾದಂತಹ ಯುಕ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಯೋಗ್ಯತೆಯ ಬಗ್ಗೆ ಮಾತನಾಡುವ ಯೋಗ್ಯತೆ ನಮ್ಮದಲ್ಲ. ಅವರು ಮಹಾಭಗವದ್ಭಕ್ತರು, ಅಂತರಂಗ ಭಕ್ತರಲ್ಲಿ ಬರುವಂಥವರು, ಇದರಲ್ಲಿ ವಿವಾದ ಸರ್ವಥಾ ಇಲ್ಲ. ಆದರೆ ಹಯಗ್ರೀವ ದೇವರ ದರ್ಶನ ಮಾಡ್ತಾ ಇದ್ರು ಅನ್ನೋ ಮಾತ್ರಕ್ಕೆ ಅವರು ರುಜುತ್ವವನ್ನು ಸಮರ್ಥನೆ ಮಾಡಿದ ಹಾಗೆ ಆಯಿತು ಅಂತ ತಿಳಿದುಕೊಂಡ್ರೆ ಅದು ಸರ್ವಥಾ ತಪ್ಪಾಗ್ತದೆ. ಅಷ್ಟೇ ಅಲ್ಲ, ಅನೇಕ ಭಕ್ತರಿಗೆ ಒಲದದ್ದನ್ನು ನಾವು ಕೇಳ್ತೇವೆ. ಅದೇ ರೀತಿಯಾಗಿ ನಮ್ಮೆಲ್ಲರಿಗೂ ಮಾನ್ಯರಾದಂತಹ ಮಹಾಜ್ಞಾನಿವರೆಣ್ಯರಾದಂತಹ ವ್ಯಾಸರಾಜತೀರ್ಥ ಶ್ರೀಪಾದಂಗಳವರು ಆ ದೇವರು, ಆ ಕೃಷ್ಣರೂಪಿಯಾದಂತಹ ಪರಮಾತ್ಮ, ಇವರು ಮಾಡುವಂತಹ ಭಕ್ತಿ, ಇವರು ಮಾಡುವಂತಹ ಭಜನೆಗೆ ಒಲಿದು ಅವರೆದುರಿಗೆ ನೃತ್ಯವನ್ನು ಮಾಡಬೇಕು. ವ್ಯಾಸರಾಜ ತೀರ್ಥರು ಆ ಎದುರಿನಲ್ಲಿರುವಂತಹ ಸಾಲಿಗ್ರಾಮಗಳನ್ನೇ ತೆಗೆದುಕೊಂಡು ಅದನ್ನೇ ವಾದ್ಯ ಎಂದು ಭಾವಿಸಿ ಹಾಡುಗಳನ್ನು ಹಾಡ್ತಾ ಪರವಶರಾಗಿ, ಪರಮಾತ್ಮನ ವಶರಾಗಿ ಆ ಭಜನೆ ಮಾಡೋದನ್ನು ನಾವು ಕೇಳ್ತೇವೆ. ಆ ಕೃಷ್ಣ ರೂಪಿಯಾದ ಪರಮಾತ್ಮ ವ್ಯಾಸರಾಯರಿಗೆ ಅನುಗ್ರಹ ಮಾಡ್ತಾ ಇದ್ದದ್ದು ನಾವು ಕೇಳ್ತೇವೆ. ಹಾಗಿರಬೇಕಾದ್ರೆ ದೇವರು ದರ್ಶನ ಕೊಡ್ತಾ ಇದ್ದ, ದೇವರು ಒಲದಿದ್ದ, ವ್ಯಾಸರಾಯರು ಅಪರೋಕ್ಷ ಜ್ಞಾನಿಗಳು ಅಂತ ಎಲ್ಲ ತಿಳಿದ್ರೂ ಕೂಡ, ಆದರೆ ಅದು ರುಜುತ್ವ ಸಾಧಕವಾದಂತಹ ಯುಕ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಯ ಯಾರೂ ವ್ಯಾಸರಾಯರನ್ನ ರುಜುಗಳು ಅಂತ ಒಪ್ಪೋದಿಲ್ಲ. ಅದೇ ರೀತಿಯಾಗಿ ಬೇರೆ ಬೇರೆ ಕಥೆಗಳನ್ನು ನೋಡ್ತಾ ಹೋದರೆ ಸಾವಿರ ಕಥೆಗಳು ಸಿಗ್ತದೆ. ಪುಂಡರೀಕ ಮುನಿ ವರದ ನಮಿಪೆನೆಗೆ ಅಂತ ಹೇಳಿ ವಿಠ್ಠಲ ದೇವರ ಸ್ತೋತ್ರವನ್ನು ದಾಸವರೆಣ್ಯರು ಮಾಡಿದ್ದನ್ನು ನಾವು ಕೇಳ್ತೇವೆ. ಪುಂಡರೀಕ ಮುನಿ ತಂದೆ ತಾಯಿಯ ಸೇವೆಯನ್ನು ಮಾಡ್ತಾ ಇದ್ದಾಗ ಅವನ ಸೇವೆಗೆ ಒಲಿದು ಪರಮಾತ್ಮ ಅವ್ರ ಮನೆಗೆ ಬರ್ತಾನೆ. ಆ ಪುಂಡರೀಕ ಆ ದೇವರನ್ನ, ನಾನು ತಂದೆ ತಾಯಿ ಸೇವೆ ಮಾಡ್ತಾ ಇದ್ದೇನೆ, ಹೊರಗಡೆ ನಿಲ್ಲು ಅಂತ ಒಂದು ಇಟ್ಟಿಗೆಯನ್ನು ಕೊಡ್ತಾನೆ. ಅದರ ಮೇಲೆ ದೇವರು ನಿಂತ ಅಂತ ಇವ ಸೇವೆ ಮಾಡಿ ಬರೋದರಲ್ಲಿ ಪರಮಾತ್ಮ ಆ ಕಲ್ಲಿನ ರೂಪದಲ್ಲಿ ಅಲ್ಲಿ ನಿಂತಿದ್ದ ಅಂತ ನಾವು ಕಥೆಯನ್ನು ಕೇಳ್ತೇವೆ. ಇದು ನಿರ್ವಿವಾದವಾದಂತಹ ಕಥೆ. ಇವತ್ತಿಗೂ ವಿಠ್ಠಲ ದೇವರು ಪಂಢರಪುರದಲ್ಲಿ ವಿರಾಜಮಾನರಾಗಿ ಇದ್ದದ್ದನ್ನು ನಾವು ನೋಡ್ತೇವೆ. ಇದು ಆ ಭಕ್ತಿಗೆ ಒಲಿದು ಬಂದಂತಹ ಅವನ ತನ್ನ ವರ್ಣಾಶ್ರಮಕ್ಕೆ ಉಚಿತವಾದ ಕರ್ಮಗಳನ್ನು ಮಾಡ್ತಾ ಇರುವಂತಹ ಒಬ್ಬ ವ್ಯಕ್ತಿಗೆ ಪರಮಾತ್ಮ ಒಲಿದು ಬಂದು ಇವತ್ತಿಗೂ ಕೂಡ ಆ ಪಂಢರಪುರದಲ್ಲಿ ಇದ್ದು ಆ ಭಕ್ತರಿಗೆ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಪಂಢರಪುರಕ್ಕೆ ವಿಠ್ಠಲ ದೇವರ ದರ್ಶನಕ್ಕೆ ಹೋದದ್ದನ್ನು ನಾವು ಅವರ ಇತಿಹಾಸದಲ್ಲಿ ಕೇಳ್ತೇವೆ. ಈ ಪುಂಡಲೀಕ ಮುನಿಗೆ ದೇವರು ಒಲಿದು ಬಂದ ಅಂದ ಮಾತ್ರಕ್ಕೆ ಅವರನ್ನು ರುಜು ಅಂತ ನಾವೇನು ಕರೆಯೋದಿಲ್ಲ, ಕರೆಯುವ ಪ್ರಸಂಗ ಇಲ್ಲ. ಮಹಾಭಗವದ್ಭಕ್ತ, ದೇವರನ್ನು ಒಲಿಸಿಕೊಂಡವ, ತನ್ನ ಕರ್ತವ್ಯ ಕರ್ಮಗಳಿಂದ ಪರಮಾತ್ಮನನ್ನ ಒಲಿಸಿಕೊಂಡವನು ಅಂತ ನಾವು ಭಾವಿಸ್ತೇವೆ. ಅವನಿಗೆ ನಾವು ನಮಸ್ಕಾರವನ್ನು ಮಾಡ್ತೇವೆ. ಈ ರೀತಿಯಾಗಿ ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು ಸ್ವಯಂ ವಿಠ್ಠಲ ದೇವರೇ ಬ್ರಾಹ್ಮಣನ ರೂಪದಲ್ಲಿ ಬಂದು ಮುದ್ರೆಯನ್ನು ಹಾಕಿಸಿಕೊಂಡು ಹೋದದ್ದನ್ನು ನಾವು ಕಥೆ ಕೇಳ್ತೇವೆ. ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ದೇವರ ದರ್ಶನವನ್ನು ಮಾಡಿದಂಥವರು. ಅಪರೋಕ್ಷ ಜ್ಞಾನಿಗಳು ಅಂತ ಯಾರನ್ನ ಕರಿತೇವೆ, ಪ್ರಾಯ ಎಲ್ಲರಿಗೂ ಪರಮಾತ್ಮ ಅವರವರಿಗೆ ಅವರವರ ಯೋಗ್ಯತೆಗೆ ಅನುಗುಣವಾಗಿ ದರ್ಶನವನ್ನು ಕೊಡ್ತಾ ಇರ್ತಾನೆ. ಹೀಗೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಯೋಗ್ಯತೆ ಬಹಳ ದೊಡ್ಡದು. ಹೀಗಾಗಿ ಪರಮಾತ್ಮ ಪ್ರತಿದಿನ ಬಂದು ಅವರ ಹೆಗಲ ಮೇಲೆ ತನ್ನ ಕಾಲುಗಳನ್ನು ಇಟ್ಟು ಆ ಹಯಗ್ರೀವ ನೈವೇದ್ಯವನ್ನು ಸ್ವೀಕಾರ ಮಾಡ್ತಾ ಇದ್ದ. ಯಾರೋ ಆಗದೇ ಇದ್ದವರು ವಾದಿರಾಜರಿಗೆ ವಿಷವನ್ನು ಹಾಕಿದ್ದು ನಾವು ಕೇಳ್ತೇವೆ. ಆ ವಿಷವನ್ನು ಹಯಗ್ರೀವ ದೇವರು ಪೂರ್ಣವಾಗಿ ಸ್ವೀಕಾರ ಮಾಡಿದರು. ಯಾಕೆ ಸ್ವೀಕಾರ ಮಾಡಿದರು ಅಂದರೆ, ವಾದಿರಾಜ ತೀರ್ಥ ಶ್ರೀಪಾದಂಗಳವರಿಗೆ ಆ ವಿಷದ ಬಾಧೆ ಆಗುವುದು ಸರ್ವಥಾ ಬೇಡ ಅಂತನ್ನುವ ತಮ್ಮ ಭಕ್ತರ ಮೇಲಿನ ಅನುಗ್ರಹಕ್ಕಾಗಿ ಹಯಗ್ರೀವ ರೂಪಿಯಾದಂತಹ ಪರಮಾತ್ಮ ಆ ವಿಷವನ್ನೇ ಸ್ವೀಕಾರ ಮಾಡಿದ್ದು ನಾವು ಕೇಳ್ತೇವೆ. ಇದು ತನ್ನ ಭಕ್ತರಲ್ಲಿ ಇರುವಂತಹ ಅನುಗ್ರಹ. ಆ ಪರಮಾತ್ಮ ವಾದಿರಾಜರಿಗೆ ಒಲಿದು ಬಂದದ್ದೇನಿದೆ, ಇದು ಅತ್ಯಂತ ನಿರ್ವಿವಾದವಾದಂತಹ ವಿಷಯ. ಆದರೆ ಅದು ರುಜುತ್ವ ಸಾಧಕ ಅಂತ ಸರ್ವಥಾ ಆಗುವುದಿಲ್ಲ. ಹಿಂದಕ್ಕೆ ವಾಯುದೇವರಿಗೂ ಕೂಡ ವಿಷ ಕೊಡುವಂತಹ ಪ್ರಸಂಗ ಈ ಅಮೃತ ಮಂಥನ ಕಾಲದಲ್ಲಿ ಬಂದದ್ದು ನಾವು ಕೇಳ್ತೇವೆ. ಆದರೆ ಆ ವಿಷ ಬಂದದ್ದನ್ನು ವಾಯುದೇವರು ಕುಡಿದರು. ವಾಯುದೇವರು ಕುಡಿದ್ರೆ ಅದನ್ನು ಜೀರ್ಣ ಮಾಡಿಕೊಂಡ್ರು, ಹಾಲಾಹಲ ವಿಷವನ್ನು ಜೀರ್ಣ ಮಾಡಿಕೊಂಡ್ರು. ಪರಮಾತ್ಮನಿಗೆ ವಾಯುದೇವರ ವಿಶಿಷ್ಟವಾದ ಸಾಮರ್ಥ್ಯದ ಅರಿವಿತ್ತು. ಹೀಗಾಗಿ ಆ ವಿಷವನ್ನು ಕೊಟ್ಟರು, ವಿಷವನ್ನು ಜೀರ್ಣ ಮಾಡಿಸಿದರು. ಇದನ್ನೇ ಸುಮಧ್ವಿಜಯದಲ್ಲೂ ಕೂಡ ವಾಸುದೇವನ ಚರಿತ್ರೆಯನ್ನು ಹೇಳ್ತಾ ಇರಬೇಕಾದ್ರೆ ವರ್ಣನೆಯನ್ನು ಮಾಡ್ತಾರೆ. ಹಾಲನ್ನು ವೇದವತಿ ದೇವಿ ಈ ವಾಸುದೇವ ಹುರುಳಿಕಾಳುಗಳನ್ನು ತಿಂದಾಗ ಬಹಳ ಭಯಗೊಂಡ್ಲು. ಆದರೆ ವಾಸುದೇವನ ತಾಯಿ ಲಕ್ಷ್ಮೀದೇವಿ ಆ ವಿಷ ಕುಡಿದಾಗಲೂ ಕೂಡ ಭಯಗೊಳ್ಳುವಂತಹ ಪ್ರಸಂಗ ಇರಲಿಲ್ಲ, ತಮ್ಮ ಮಗನ ಯೋಗ್ಯತೆ ಗೊತ್ತಿದ್ದದ್ದಕ್ಕಾಗಿ ಅಂತ ನಾವು ಕೇಳ್ತೇವೆ. ಅದೇ ರೀತಿಯಾಗಿ ಪರಮಾತ್ಮ ತನ್ನ ಭಕ್ತರನ್ನ ಅವರವರ ಯೋಗ್ಯತೆಗೆ ಅನುಗುಣವಾಗಿ ಅವರಿಗೆ ರಕ್ಷಣೆಯನ್ನು ಮಾಡ್ತಾ ಇರ್ತಾನೆ. ಯಾವ ಕಾಲಕ್ಕೂ ಕೂಡ ಪರಮಾತ್ಮ ತನ್ನ ಭಕ್ತರ ಕೈಯನ್ನು ಬಿಡುವುದಿಲ್ಲ. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಹೇಳಿ ಪರಮಾತ್ಮ ಮಾತನ್ನು ನಮಯ ಭಕ್ತ ಪ್ರಣಶ್ಯತಿ ಅಂತನ್ನುವ ಮಾತನ್ನ ಕೊಟ್ಟಿದ್ದಾನೆ. ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಬರೆದ ಹಯಗ್ರೀವ ದಂಡಕ, ಹಯಗ್ರೀವ ಸ್ತೋತ್ರ ಇದೆಲ್ಲವನ್ನ ಹೇಳಿ ಉಪಾಸನೆ ಮಾಡಿದರೆ ಹಯಗ್ರೀವ ದೇವರು ನಿತ್ಯದಲ್ಲಿ ನಮಗೆ ಒಲಿದು ಬರ್ತಾರೆ, ನಮಗೆ ವಿದ್ಯಾ ಸಂಪ್ರಾಪ್ತಿ ಆಗ್ತದೆ ಅಂತನ್ನೋದನ್ನು ನಾವು ನೋಡಿದ್ದೇವೆ, ಅನುಭವಿಸ್ತೇವೆ. ನಮ್ಮೆಲ್ಲ ಮಕ್ಕಳಿಗೂ ಕೂಡ ಇದನ್ನೇ ಉಪದೇಶ ಮಾಡ್ತೇವೆ, ಆ ಸ್ತೋತ್ರಗಳನ್ನು ಹೇಳ್ತೇವೆ, ಅನಿಸ್ತೇವೆ. ಇದು ನಮ್ಮೆಲ್ಲರಿಗೂ ಕೂಡ ಪ್ರಬೋಧಕವಾದದ್ದು, ಒಳ್ಳೆಯ ವಿದ್ಯೆಯನ್ನು ತಂದುಕೊಡುವಂಥದ್ದು ಅಂತನ್ನೋದಾಗಿ ನಾವು ತಿಳಿಬೇಕು. ಈ ರೀತಿಯಾಗಿ ಆಯಾ ಭಕ್ತರಿಗೆ ಅವರವರ ಯೋಗ್ಯತೆಗೆ ಅನುಗುಣವಾಗಿ ಪರಮಾತ್ಮ ಸಲಹತಾ ಇರ್ತಾನೆ. ಆ ದೇವರನ್ನು ಆಶ್ರಯಿಸಿದಂತಹ ಇವರೇನು ವ್ಯಂಗ್ಯವಾಗಿ ಬೇರೆ ಬೇರೆ ಜ್ಞಾನಿಗಳ ತಿರಸ್ಕಾರವನ್ನು ಮಾಡ್ತಾ ಇರ್ತಾರೆ, ಆ ತಿರಸ್ಕಾರ ಮಾಡುವುದು ಸರ್ವಥಾ ಯೋಗ್ಯವಾದದ್ದಲ್ಲ. ಪರಮಾತ್ಮನ ಭಕ್ತರಲ್ಲಿ ಅಪರೋಕ್ಷ ಜ್ಞಾನಿಗಳು ಲಕ್ಷಾವಧಿ ಜನ ಇರ್ತಾರೆ, ಕೋಟ್ಯಾವಧಿ ಜನ ಇರ್ತಾರೆ. ಅವರೆಲ್ಲರ ಯೋಗ್ಯತೆಗೆ ಅನುಗುಣವಾಗಿ ಅವರ ಅನುಗ್ರಹ ಇದ್ದೇ ಇರ್ತದೆ. ಯಾವ ಭಗವದ್ಭಕ್ತರು ಕೂಡ ತಿರಸ್ಕಾರಕ್ಕೆ ಸರ್ವಥಾ ಯೋಗ್ಯರಲ್ಲ ಅಂತನ್ನುವುದಾಗಿ ತಿಳಿತಾ, ಇಂತಹ ಪ್ರವಚನಗಳು ಸಾವಕಾಶವಾದ ಯುಕ್ತಿಗಳನ್ನು ಇಟ್ಕೊಂಡು ಇವುಗಳಿಗೇನೆ ಅಭೇದ್ಯವಾದ ಪ್ರಮಾಣಗಳು ಅಂತ ಹೆಸರು ಕೊಟ್ಟು ಪ್ರವಚನ ಮಾಡುವುದು ಅಷ್ಟು ಉಚಿತ ಅಂತ ಅನಿಸೋದಿಲ್ಲ. ಉತ್ತಮವಾದಂತಹ ಪ್ರಮಾಣವನ್ನು ಕೊಡಲಿ. ಸ್ವಯಂ ವಾದಿರಾಜತೀರ್ಥ ಶ್ರೀಪಾದಂಗಳವರು ತಮ್ಮ ಸ್ವರೂಪದ ಬಗ್ಗೆ ಉಲ್ಲೇಖ ಮಾಡಿದ್ದನ್ನು ನಮಗೆ ಕೊಡಲಿ. ರುಜುತ್ವ ಸಮರ್ಥಕವಾದ ನಿರವಕಾಶವಾದ ಯುಕ್ತಿ ಸಿಕ್ತು ಅಂತಾದರೆ ನಮ್ಮೆಲ್ಲರಿಗೂ ಕೂಡ, ಎಲ್ಲ ವೈಷ್ಣವರಿಗೂ ಕೂಡ, ಎಲ್ಲ ಭಗವದ್ಭಕ್ತರಿಗೂ ಕೂಡ ಅದು ಅತ್ಯಂತ ಸಂತಸಪ್ರದವಾದದ್ದು ಅಂತ ಹೇಳ್ತಾ ದೇವರಿಗೆ ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.